ANM ನ್ಯೂಸ್ಗಾಗಿ ಸ್ವಾಗತ. ಚಿಂತಾಮಣಿ ತಾಲೂಕಿನ ನಾಯನಹಳ್ಳಿ ಡೈರಿ ಅಧ್ಯಕ್ಷರಾಗಿ ಈರುಳ್ಳಿ ಕೃಷ್ಣಾರೆಡ್ಡಿ ಮತ್ತು ಉಪಾಧ್ಯಕ್ಷರಾಗಿ ಮುನಿಲಕ್ಷ್ಮಮ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಈರುಳ್ಳಿ ಕೃಷ್ಣಾರೆಡ್ಡಿ ಮಾತನಾಡಿ, ನಾಯನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಶಿವಾರೆಡ್ಡಿ, ವೆಂಕಟೇಶಪ್ಪ, ವೆಂಕಟರಮಣಮ್ಮ, ಕೃಷ್ಣಾರೆಡ್ಡಿ, ನಾರಾಯಣಸ್ವಾಮಿ, ಚಿಕ್ಕಗಂಗಪ್ಪ, ನರಸಿಂಹಪ್ಪ, ಮುನಿರಾಜು, ರೆಡ್ಡಪ್ಪ, ಕಾರ್ಯದರ್ಶಿ ಶ್ರೀನಿವಾಸ ರೆಡ್ಡಿ, ಮುಖಂಡರಾದ ಬೈರೆಡ್ಡಿ, ಗ್ಯಾಸ್ ಶ್ರೀನಿವಾಸ್, ನಾಗರಾಜ್, ನರಸಿಂಹಪ್ಪ ಮತ್ತಿತರರು ಹಾಜರಿದ್ದರು. ANM ನ್ಯೂಸ್ಗಾಗಿ ಇಮ್ರಾನ್ ಪಾಷಾ, ಚಿಂತಾಮಣಿ.
ಪ್ರಮುಖರು, ಹಿರಿಯರು ಎಲ್ಲರಾದಂಥ ಎಲ್ಲ ಸಹಕಾರದಿಂದ ಇವತ್ತಿನ ದಿವಸ ಎಲ್ಲರೂ ಸಹಕಾರ ಕೊಟ್ಟು ಅಧ್ಯಕ್ಷರನ್ನಾಗಿ ಮಾಡಿರ್ತಾರೆ. ಅದೇ ಥರ ನಮ್ಮ ಸದಸ್ಯರುಗಳಾದ 13 ಜನ ಎಲ್ಲರೂ ಸೇರಿ ನಮಗೆ ಸಹಕಾರ ಕೊಟ್ಟು ಇದೇ ಥರ ಮುಂದಿನ ದಿನಗಳಲ್ಲಿ ನಮ್ಮ ಡೈರಿ ಯಾವ ಥರ ಮುಂದೆ ಯೋಚನೆ ಮಾಡಬೇಕು, ನಿಮ್ಮ ಸಹಕಾರ ಇದ್ದು ಎಲ್ಲ ಇದೇ ಥರ ನಾನು ಮುಂದುವರಿಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ನಿಮ್ಮೆಲ್ಲರ ಸಹಕಾರ ಇರಬೇಕು ಅಂತ, ಹಿರಿಯರದು, ಸದಸ್ಯರುಗಳದು, ಎಲ್ಲರದು ಇರಬೇಕು ಅಂತ ನಾನು ಎರಡು ಮಾತನ್ನು ಆಡ್ತಾ ಇದ್ದೀನಿ ಸರ್.